ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel. ಸ್ನೇಹಿತರೆ, ನಿನ್ನೆ India versus Pakistan match Dubai international stadium ಅಲ್ಲಿ ನಡೀತು. ಸ್ನೇಹಿತರೆ, ಆ ಮ್ಯಾಚನ್ನು ನಮ್ಮ ದೇಶದ ತುಂಬಾ ಜನ ವಿರೋಧ ಮಾಡಿದ್ರು. ಯಾಕೆ ಬೇಕಿತ್ತು ಆ ಪಾಕಿಗಳ ಜೊತೆ ಒಂದು ಏನಂತಾರೆ ಪಂದ್ಯ, ಯಾಕೆ ಬೇಕಿತ್ತು ಕ್ರೀಡಾ ಸಂಬಂಧ ಅವ್ರ ಜೊತೆ ಅಂತ ಹೇಳ್ತಾ ಇದ್ರು. ಬಟ್ ನಾನು ಕೂಡ ವಿರೋಧ ಮಾಡಿದ್ದೆ. ಅದನ್ನ ಇಂಡಿಯಾ ಬೈಕಟ್ ಮಾಡ್ಬೋದಿತ್ತು, ಆದರೆ ಆಗ ಮಾಡಿಲ್ಲ. ಅದಕ್ಕೆ ನನಗೂ ಕೂಡ ಬೇಸರ ಆಯಿತು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಅಂತ ಬಂದಾಗ ಇದು ನಮ್ಮ ನಮ್ಮ ವೈಯಕ್ತಿಕ ಅಲ್ಲ, ಇದು ಏಷ್ಯಾ ಕಪ್ ಅಂತ ಬಂದಾಗ ಆಡ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬರುತ್ತೆ, ಹಂಗಾಗಿ ಆಡಿರ್ತಾರೆ. ಸೊ ಆದರೆ ಇಂಡಿಯಾ ಬಗ್ಗು ಬಡಿದು ಗೆಲುವಿನ ನಗೆಯನ್ನ ಬೀರಿದೆ ಸ್ನೇಹಿತರೆ. ಅದು ಯಾವ ರೀತಿ ಅಂತ ಹೇಳ್ತಾ ಹೋಗ್ತೀನಿ, ಬನ್ನಿ ಕೇಳ್ತಾ ಹೋಗಿ. ಸ್ನೇಹಿತರೆ, 20 ಓವರ್ಗೆ ಪಾಕಿಸ್ತಾನ ಹೊಡೆದಿದ್ದು ಕೇವಲ 127 ರನ್. ನಾನು ಅಂದ್ಕೊಂಡ್ಬಿಟ್ಟಿದ್ದೆ ಇವರು 100 ರನ್ ಒಳಗಡೆನೆ ಆಲ್ ಔಟ್ ಆಗಿಬಿಡ್ತಾರೆ ಅಂತ, ಆದ್ರೆ ಆ ರೀತಿಯಾಗಿ ಆಗ್ಲಿಲ್ಲ. 127 ರನ್ ಅನ್ನ ಹೊಡೆದ್ರು. ಅವರು ಗುರಿ ಕೊಟ್ಟಿದ್ದಂತಹ, ಟಾರ್ಗೆಟ್ ಕೊಟ್ಟಿದ್ದಂತಹ 128 ರನ್ಗಳ ಟಾರ್ಗೆಟ್ ಅನ್ನ ಕೇವಲ ಕೇವಲ 15.5 ಓವರ್ಗಳಲ್ಲಿ ನಮ್ಮ ಭಾರತ ತಂಡ ಚೇಸ್ ಮಾಡಿ ಗೆಲುವಿನ ನಗೆ ಬೀರಿದೆ. ಕೊನೆಯದಾಗಿ ನಮ್ಮ ಸೂರ್ಯಕುಮಾರ್ ಯಾದವ್ ಸಿಕ್ಸ್ ಹೊಡೆಯೋದ್ರ ಮೂಲಕ ಗೆಲುವಿನ ಶಾಟನ್ನು ಹೊಡಿತಾರೆ ಸೂರ್ಯಕುಮಾರ್ ಯಾದವ್ ಸ್ಕೈ. ಸ್ನೇಹಿತರೆ, ಇಲ್ಲಿ ನಾನು ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಶೇಕ್ ಹ್ಯಾಂಡ್ ಅಂತೂ ಕೊಡ್ಲೇ ಇಲ್ಲ ಅವರಿಗೆ. Because of ಅಂತ ನಿಮ್ಮ ನಮ್ಮ ನಡುವಿನ ಇದಿಲ್ಲಪ್ಪ, ನೀವು ಹೊಲ್ಟೋಗ್ಬಿಡ್ರಿ, ನಿಮ್ಮ ಜೊತೆ ನಮ್ಗೆ ಯಾವುದೇ ಥರ ಈ ರೀತಿಯಾದ ಸಂಬಂಧ ಇಲ್ಲ, ಹೋಗಿ ಶೇಕ್ ಹ್ಯಾಂಡ್ ಕೊಡೋ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿದ್ರು. ಮತ್ತೆ ಪಾಕಿಸ್ತಾನಕ್ಕೆ ಒಳ್ಳೆ ತಿರುಗೇಟನ್ನ ಕೊಟ್ಟರು. ಅವರ ಜೀವನದ ಇಡೀ ಜೀವಮಾನದಲ್ಲಿ ಅವರು T20ನಲ್ಲಿ ವರ್ಲ್ಡ್ ಕಪ್ಪಲ್ಲಿ ಸೋಲಿಸ್ಬಿಟ್ರು ಒಂದೇ ಒಂದ್ಸಲಿ. ಅದು ಬಿಟ್ಟರೆ ಅವರು ಗೆದ್ದೇ ಇಲ್ಲ ನಮ್ಮ ಭಾರತದ ವಿರುದ್ಧ. ಸ್ನೇಹಿತರೆ, ಅದು ಏನೇ ಆಗಲಿ, ಆ ಪಾಕಿ ಅಂತ ಅನ್ನೋದಿದೆಯಲ್ಲ, ಅವರನ್ನ ಎಲ್ಲಿಡಬೇಕೋ ಅಲ್ಲೇ ಇಡಬೇಕು. ನೋಡಿ, ಪೆಹಲ್ಗಾಮಲ್ಲಿ 26 ಜನ ಅಮಾಯಕ ನಮ್ಮ ಭಾರತೀಯರನ್ನ ಕೊಂದು ಯುದ್ಧವನ್ನ ಸಾರಿ ಯುದ್ಧದಲ್ಲಿ ನಾಯಿಗೆ ಇಕ್ಕಿಸ್ಕೊಂಡಂಗೆ ಇಕ್ಕಿಸ್ಕೊಂಡ ಮೇಲೂ ಕೂಡ ನಾವೇ ಗೆದ್ದಿದ್ದು ನಾವೇ ಗೆದ್ದಿದ್ದು ಅಂತ ಕುಣಿದಾಡ್ತಾ ಇದ್ದಂತಹ ಪಾಕಿ ನಮ್ಮ ಜೊತೆ ಯಾಕೆ ಬೇಕಿತ್ತು ಅವರಿಗೆ ಕ್ರೀಡಾ ಸಂಬಂಧ? ಏಷ್ಯಾ ಕಪ್ಪನ್ನು ಒಂದೇ ಒಂದು ಉದ್ದೇಶದಿಂದ ನಾವು ಕೂಡ ಅವ್ರ ಜೊತೆ ಆಡಿದ್ದೀವಿ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ತಿನ್ನಕ್ಕೆ ಹಿಟ್ಟಿಲ್ದಂತಹ ಆ ಬಿಕಾರಿ ದೇಶದ ಜೊತೆ ನಾವು ಸಂಬಂಧವನ್ನ ಕಡಿದುಕೊಳ್ಳೋದೇ ಬೆಸ್ಟು ಅಂತ ನನಗನ್ನಿಸ್ತಾ ಇದೆ. ಈಗ ನೋಡಿ, ಅವ್ರ ಜೊತೆ ನಾವು ಚೆನ್ನಾಗಿದ್ರೆ ನಮ್ಮನ್ನು ಕೂಡ ಬೇರೆಯವರೆಲ್ಲ ಅಷ್ಟೇ ಕೀಳಾಗಿ ನೋಡ್ತಾರೆ. ನಾವು ಒಂಥರ ನಾಯಿ ಥರ ಅವ್ರನ್ನ ಎಲ್ಲಿಡಬೇಕೋ ಅಲ್ಲೇ ಇಡಬೇಕು. ಇಲ್ಲ ಅಂದರೆ ಅವರು ಕಚ್ಚಲಿಕ್ಕೆ ಬರ್ತವೆ. ಕಚ್ಚೋದಕ್ಕಿಂತ ಮುಂಚೆನೇ ಒಸ್ಕಾಕಿ ಬಿಡಬೇಕು. ಸ್ನೇಹಿತರೆ, ಅದು ಏನೇ ಇರಲಿ, ಭಾರತ ಗೆದ್ದಿದೆ. ಭಾರತ ಮತ್ತು ಪಾಕಿಸ್ತಾನದ ಪರಿಸ್ಥಿತಿ ಸುಧಾರಣೆ ಆಗೋದು ತುಂಬಾ ಕಷ್ಟ. ಯಾಕಪ್ಪ ಅಂತಂದರೆ ನಾವು ಸುಧಾರಣೆ ಆಗ್ತೀವಿ, ನಮಗೆ ಭಾರತೀಯರಿಗೆ ಸಹಿಷ್ಣುತೆ ಅನ್ನೋದಿದೆ, ಆದರೆ ಅವ್ರಿಗೆ ಇಲ್ವಲ್ಲ ಅದು. ಪಾಕಿಗಳಿಗೆ, ಪಾಕಿಸ್ತಾನದವ್ರಿಗೆ ಇಲ್ವಲ್ಲ ಸಹಿಷ್ಣುತೆ ಅನ್ನೋದು. ಸಹಿಷ್ಣುತೆ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ಅನ್ಕೊಂತೀನಿ. ಏನಾರ ಒಂದು ಸಣ್ಣದೇನಾರ ಆಯ್ತಾ ಅಷ್ಟಲ್ಲೇ ದಾಳಿ ಮಾಡಿಬಿಡೋದು. ಅತಿಯಾದ ಧರ್ಮದ ಅಮಲು ಪಾಕಿಸ್ತಾನದವ್ರಿಗೆ ನೆತ್ತಿಗೇರ್ಬಿಟ್ಟಿದೆ, ಅದು ಒಂದು ಕಾರಣ. ಸ್ನೇಹಿತರೆ, ಈಗ ಸಿಂಧೂ ನದಿ ನೀರು ಬೇರೆ ನಿಲ್ಲಿಸಿದ್ದಾರೆ, ಅದು ಕೂಡ ಅವರಿಗೆ ಪಿತ್ತವನ್ನು ನೆತ್ತಿಗೇರ್ಸಿರುತ್ತೆ. ಅದು ಏನೇ ಆಗಲಿ ಸ್ನೇಹಿತರೆ, ಭಾರತ ಮತ್ತು ಪಾಕಿಸ್ತಾನದ ಸಂಬಂಧ ಮೊದಲಿನ ಥರ ಆಗೋದು ತುಂಬ ಕಷ್ಟ ಇದೆ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಇಂಡಿಯಾ. ಇಂಡಿಯಾ ಟೀಮ್ಗೆ ಮತ್ತೊಮ್ಮೆ ಜೈ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.